ಈಗ ನೆಕ್ಸ್ಟ್ ಲಕ್ಷ್ಮಿ ವಿಚಾರ ಬರ್ತದೆ. ಏನು, ಲಕ್ಷ್ಮಿ ಎಂ ಕಾಮ್ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿರ್ತಾಳೆ. ಅದಾದಮೇಲೆ ಮುಂಬೈಯಲ್ಲಿ ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕಲ್ಲಿ ಅವಳಿಗೆ ಏನಾಗಿರ್ತಾರೆ, ಪ್ರೊಬೇ ಪ್ರೊಬೇಷನರಿ ಆಫೀಸರ್ ಆಗಿ ಕೆಲಸ ಸಿಕ್ಕಿರತ್ತೆ. ಸೊ ಅಲ್ಲಿಗೆ ಅವಳನ್ನು ಕಳಿಸ್ಬೇಕು ಅಂತ ಹೇಳಿ ಅಮ್ಮನಿಗೆ ಇಷ್ಟ ಇರೋದಿಲ್ಲ, ಬಟ್ ಅಪ್ಪ ಕಳಿಸ್ತಾನೆ. ಆ ಹೋಗ್ಲಿ ಬಿಡು ಏನಾಗತ್ತೆ ಅಂತ ಹೇಳಿ ಅವರು ಕಳಿಸ್ತಾರೆ. ಅದಾದಮೇಲೆ ಇವಳಿಗೆ ಮದುವೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲೇ ಯಾರಾದರೂ ಇಷ್ಟಪಟ್ಟು ಅವರನ್ನೇ ಮದುವೆ ಆಗ್ತೀನಿ ಅಂತಂದ್ರೆ ಅವಳ ನಸೀಬ್ ಚೆನ್ನಾಗಿದ್ದು ಅಲ್ಲೇ ಮದುವೆ ಆಗ್ಬೋದಲ್ವಾ ಅಂತ ಅನ್ಕೊಳ್ತಾರೆ. ಸೊ ಹಾಗೆ ಇವಳು ಬಾಂಬೆಗೆ ಬರ್ತಾಳೆ. ಬಾಂಬೆಗೆ ಬಂದು ಕೆಲಸ ಮಾಡ್ತಾ ಇರ್ತಕ್ಕಂತಹ ಬ್ಯಾಂಕಿನಲ್ಲೇ ಬ್ಯಾಂಕಿನಲ್ಲೇ ಸುರೇಶ್ ಕುಲಕರ್ಣಿಯ ಜೊತೆ ಪರಿಚಯ ಆಗಿ ಗೆಳೆತನವಾಗಿ ಅದೇ ಪ್ರೀತಿಯಾಗಿ ಬದಲಾಗುತ್ತೆ. ಅದಾದ್ಮೇಲೆ ಮದುವೆನೂ ಕೂಡ ಆಗ್ಬಿಡತ್ತೆ. ಇಲ್ಲಿಂದ ಮದುವೆ ಮಾಡಿ ಕಳಿಸ್ತಾ ಇರಬೇಕಾದಾಗ ನೀ ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವಳು ಕೂಡ ಆಶೀರ್ವಾದ ಮಾಡ್ತಾಳೆ. ಅದಾದ್ಮೇಲೆ ಲಕ್ಷ್ಮಿ ಒಂದು ಮಾತು ಹೇಳ್ತಾಳೆ, ತಮ್ಮ ಸುಖ ಯಾವಾಗ್ಲೂ ಕೂಡ ನಮ್ಮ ಕೈಯಾಗಿರ್ತದೆ, ಬಟ್ ಬೇರೆಯವ್ರ ಕೈಯಲ್ಲಿ ಇರೋದಿಲ್ಲ. ನಮ್ಮ ತಪ್ಪರಿಂದ ಮೂರ್ಖತನದಿಂದ ನಮ್ಮ ಕಾಲ್ ಮೇಲೆ ನಾವೇ ಕಲ್ಲು ಹಾಕೊಳ್ತೀವಿ ಅಂತ ಹೇಳಿ ಒಂದು ಮಾತು ಹೇಳ್ತಾಳೆ. ಬಟ್ ಇದು ಇಮಾಂಬಿಗೆ ಅರ್ಥ ಆಗತ್ತೆ ಅಂತ. ಅಂದ್ರೆ ಅವಾಗ್ಲೂ ಕೂಡ ಲಕ್ಷ್ಮಿ ಏನ್ ಹೇಳ್ತಾಳೆ, ಅಂತ ಲೋಫರ್ ನನ್ನ ಮಗನ ನೀನ್ ಯಾಕೆ ಸೇರಿಸ್ಕೊಳ್ತೀಯ, ಸುಮ್ಮನೆ ಕಣ್ಣೀರ್ ಹಾಕೊಂಡು ಯಾಕೆ ಈ ತರ, ಅವನನ್ನ ಬಂದಾಗ ನೀನು ಹಟ್ನ ಅವನ ಹತ್ರಕ್ಕೆ ಸೇರಿಸ್ಕೊಳ್ಳೇ ಬೇಡ, ದೂರ ತಳ್ಬಿಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಏನ್ ಮಾಡ್ತಾಳೆ ಹೇಳಿ ಅವಳು ಹೊರಟು ಬರ್ತಾಳೆ. ಹೊರಟು ಬಂದ್ಮೇಲೆ ಲಕ್ಷ್ಮಿ ತನ್ನ ಗಂಡನೊಂದಿಗೆ ಸಂಸಾರವನ್ನ ಸ್ಟಾರ್ಟ್ ಮಾಡ್ತಾಳೆ. ಸ್ಟಾರ್ಟ್ ಮಾಡಾದ್ಮೇಲೆ ಮೊದಲ ತಿಂಗಳ ಸಂಬಳ ಬರುತ್ತೆ. ಮೊದಲ ತಿಂಗಳ ಸಂಬಳ ಬಂದು ನನ್ನ ಕೈಗೆ ಅವ್ನು ಕೊಡ್ತಾನೆ ಅಂತ ಅಂದಿದ್ದೆ ಅನ್ಕೊಂಡಿದ್ದೀನಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಅವನು ಏನ್ ಮಾಡ್ತಾನೆ, ಇವಾಗ ಯಾವ್ಯಾವ ಡೆಪಾಸಿಟ್ ಮಾಡಬೇಕು, ಏನೇನ್ ಮಾಡ್ಬೇಕು ಹಣವನ್ನೆಲ್ಲ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಬಂದಿದ ತಕ್ಷಣ ಇವಳು ಕೇಳ್ತಾಳೆ. ಅದಾದ್ಮೇಲೆ ಅವ್ನು ಹೇಳ್ತಾಳೆ, ಆ ಬಂದಿರತಕ್ಕಂಥ ಬಹುಪಾಲು ಹಣದಲ್ಲಿ ಏನಾಗತ್ತೆ ಅಕ್ಕನಿಗೆ ಕೊಡಬೇಕು, ಯಾಕೆ ಅಂದ್ರೆ ಅಕ್ಕನಿಗೆ ಗಂಡ ಇಲ್ಲ, ಸೊ ಆದ್ರಿಂದ ಅವ್ರ ಮನೆಯ ಸಂಸಾರವನ್ನೆಲ್ಲವನ್ನು ಕೂಡ ನೋಡ್ಕೊಳ್ತಾ ಇರ್ತಕ್ಕಂಥದ್ದು ನಾನು ಅದರಲ್ಲಿ ಒಂದ್ ಸ್ವಲ್ಪ ಅಲ್ಲಿಗೆ ಕೊಡ್ತಾ ಇದ್ದೇನೆ. ಇದು ಈ ವಿಚಾರ ಮೊದಲೇ ಅವನಿಗೂ ಹೇಳಿರ್ತಾಳೆ. ಸೊ ಆದ್ರೆ ಈ ಅಕ್ಕ ಅಂತಕ್ಕಂಥವಳು ಇವಳ ಮದುವೆಗೆ ಹುಬ್ಬಳ್ಳಿಗೂ ಕೂಡ ಅವಳು ಬಂದಿರೋದಿಲ್ಲ. ಅದ್ರ ಜೊತೆಗೆ ಆ ಈ ಅಕ್ಕನ ಮಗಳು ಮೊದಲ ಮಗಳಿರ್ತಕ್ಕಂಥ ರೇಖಾ ಅವಳು ಯಾವ ರೀತಿ ಇರ್ತಾಳೆ ಅಂತ ಹೇಳಿದ್ರೆ ಅವಳೊಂದು ರೀತಿ ಹಲ್ಚಲ್ಲಾಗಿರ್ತಕ್ಕಂಥ ಹುಡುಗಿ. ಅದಕ್ಕೆ ಅವಳಿಗೆ ಅಷ್ಟು ಇಷ್ಟನೂ ಕೂಡ ಅವಳಿಗೆ ಅವಳನ್ನ ಕಂಡ್ರೆ ಆಗೋದೂ ಇಲ್ಲ. ಅದ್ರ ಜೊತೆಗೆ ಇವನ ತನ್ನ ಗಂಡನಿಗೆ ಬಂದಿರತಕ್ಕಂತಹ ಹಣದಲ್ಲಿ ಬಹುಪಾಲು ಖರ್ಚು ಅವ್ರ ಮನೆಗೋಸ್ಕರನೇ ಮಾಡ್ತಾ ಇರ್ತಾನೆ. ಸೊ ಮಾಡ್ತಾ ಇರೋದ್ರಿಂದ ಇವಳು ಕೂಡ ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡೋದಕ್ಕೆ ಮುಂದಾಗ್ತಾ ಹೋಗಿರೋದಿಲ್ಲ. ಸೊ ಈ ಮಧ್ಯೆ ಏನಾಗುತ್ತೆ, ಲಕ್ಷ್ಮಿ ತಮ್ಮನಿಗೆ ಮದುವೆ ಅನ್ನೋದು ಮದುವೆ ಫಿಕ್ಸ್ ಆಗಿರತ್ತೆ. ಆ ಫಿಕ್ಸ್ ಆಗಿರೋದ್ರಿಂದ ನಾನು ಒಬ್ಳೇ ಹೋಗ್ತೀನಿ, ಇವಾಗ ನೀವು ಮದುವೆ ಟೈಮಿಗೆ ಕರೆಕ್ಟಾಗಿ ಬೇಗ ರಜಾ ಹಾಕೊಂಡು ನೀವು ಬಂದ್ಬಿಡಿ, ಬರ್ಬೇಕಾದಾಗ ಏನೋ ಪ್ರೆಸೆಂಟೇಷನ್ ಎಲ್ಲ ತೆಗೆದುಕೊಂಡ್ಬನ್ನಿ ಅಂತ ಹೇಳ್ಬಿಟ್ಟು ಅವಳು ಹೊರಟು ಬರ್ತಾಳೆ. ಹೊರಟು ಬಂದಮೇಲೆ ಇವನು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರೋದ್ರಿಂದ ಅವನಿಗೆ ಅಷ್ಟು ರಜಾ ಸಿಗೋದಿಲ್ಲ. ಸೊ ಆದ್ರಿಂದ ನಾನೇ ಬಂದಿದ್ದೀನಿ, ಅವರು ಮದುವೆ ಟೈಮಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಬರ್ತಾರೆ. ಬಂದ ಮೇಲೆ ಮತ್ತೆ ಎಗೈನ್ ಲಕ್ಷ್ಮಿ ಇವಳನ್ನ ನೋಡ್ತಾನೆ. ಯಾರು, ಅಮಿತಾ ಬಾನು ಹತ್ರಕ್ಕೆ. ಅಮಿತಾ ಬಾನು ಹತ್ರ ನೋಡಿದ್ಮೇಲೆ ಮತ್ತೆ ಅವಳು ಯಾವ ರೀತಿ ಆಗಿರ್ತಾಳೆ ಅಂದ್ರೆ ರಕ್ತಹೀನತೆಯಿಂದ ಬಳಲ್ತಾ ಇರ್ತಾಳೆ. ಇಂಥ ಟೈಮಲ್ಲೂ ನೀನು ಇಷ್ಟೆಲ್ಲ ಅಂದ್ರೆ ಇನ್ನೇ ನೆಕ್ಸ್ಟ್ ನೀನು ಬಸರಾಗ್ತೀಯಾ ಅಂತ ಹೇಳಿದ್ರೆ ಮತ್ತೆ ನೀನು ಸಾಯ್ಬೇಕಾಗತ್ತೆ ಅಂತ ಹೇಳಿ ಡಾಕ್ಟರ್ ಹೇಳಿದ್ರು. ಈ ಮಟ್ಟಕ್ಕೂ ಅವನನ್ನು ಮತ್ತೆ ನೀನು ಸೇರಿಸ್ಕೊಂಡಿದ್ಯಾ, ಅವನನ್ನ ಉಗಿದು ಹೊರಗಡೆ ಹಾಕು ಅಂತ ಹೇಳಿ ಮತ್ತೆ ಅವಳು ಹೇಳ್ತಾಳೆ. ಯಥಾ ಪ್ರಕಾರ ಅಲ್ಲಾನ ಕೃಪೆ ಏನಾಗಿರುತ್ತೆ, ಅಲ್ಲಿರ್ತಕ್ಕಂಥ ಅಮಿತಾಬ್ ಅನ್ನೋ ಮಕ್ಕಳು ಕೂಡ ಹೇಳ್ತಾರೆ, ನಮ್ಮನ್ನು ಯಾವುದು ನೋಡ್ಕೊಳ್ಳೋದೆಲ್ಲ, ಸುಮ್ಮನೆ ಇವನನ್ನು ಯಾಕೆ ನಾವು ಸೇರಿಸ್ಕೊಳ್ಬೇಕು, ಅವನನ್ನು ಊರ ಊರು ಅಂದ್ರೆ ಹೊರಗಡೆ ಹಾಕೊಳ್ಳೋಣ ಅಂತ ಆ ಮಕ್ಕಳು ಕೂಡ ಮಾತಾಡ್ತಾ ಇರ್ತವೆ. ಆದ್ರೂ ಏನ್ ಮಾಡ್ಬೇಕಾಗತ್ತೆ, ಗಂಡ ಅಂತ ಹೇಳಿ ಸೇರಿಸ್ಕೊಳ್ತಾಳೆ. ಇವಾಗ್ಲೂ ಕೂಡ ನೀನು ಬುದ್ಧಿ ಕಲೀಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನಿನ್ನನ್ನು ಹಿಂಗೆ ತಿಂದು ಉರಿದು ಅಂದ್ರೆ ಈ ರೀತಿಯಾಗಿ ನಿನ್ನನ್ನು ಮತ್ತೆ ಇನ್ನೂ ಹಾಳು ಮಾಡ್ಬಿಡ್ತಾರೆ. ಸೊ ಯಾಕೆ ಸೇರಿಸ್ಕೊಳ್ತೀಯ ಅವನನ್ನ ಅಂತ ಹೇಳಿ ಮತ್ತೆ ಅವಳ ಯಥಾ ಪ್ರಕಾರವಾಗಿ ಅದೇ ಹೇಳ್ತಾಳೆ. ಅವಳ ಯಥಾ ಪ್ರಕಾರವಾಗಿ ಅದನ್ನು ಕೇಳ್ಕೊಂಡು ಹಾಗೆ ಇರ್ತಾಳೆ. ಸೊ ಇವಾಗ ನೆಕ್ಸ್ಟ್ ಲಕ್ಷ್ಮಿ ಮತ್ತೆ ಸುರೇಶ್ ಕುಲಕರ್ಣಿ ಮತ್ತೆ ಬಾಂಬೆಗೆ ಹೋಗ್ತಾರೆ. ಬಾಂಬೆಗೆ ಹೋದಾಗ ಸುರೇಶ್ ಕುಲಕರ್ಣಿ ಏನ್ ಮಾಡಿರ್ತಾನೆ, ತನ್ನ ಮೈದನಿಗೆ ಬೇಕಾಗಿರ್ತಕ್ಕ ಬಾಮೈದನಿಗೆ ಬೇಕಾಗಿರ್ತಕ್ಕಂಥ ಪ್ರೆಸೆಂಟೇಷನ್ ಏನು ಕೂಡ ತೆಗೆದುಕೊಂಡ್ಬಂದಿರೋ. ಆದ್ರೂ ಸ್ವಲ್ಪ ಅವಳಿಗೆ ಕೋಪ ಅನ್ನೋದು ಜಾಸ್ತಿ ಇರತ್ತೆ. ಇರೋದ್ರಿಂದ ತಂದಿಲ್ಲ ಅಂತ ಹೇಳಿ ಕೋಪ ಇದ್ದಾಗ್ಲೂ ಕೂಡ ಇನ್ನೇ ನಾನ್ ತರ್ಲಿಲ್ಲ ಅಂದ್ರೆ ನೀನ್ ತಗೊಂಡೋಗಿರ್ತೀಯ ಅಲ್ವಾ ಅಂತ ಹೇಳ್ಬಿಟ್ಟು ಅವಳಿಗೆ ಮತ್ತೆ ಸಮಾಧಾನ ಮಾಡ್ತಾನೆ. ಸಮಾಧಾನ ಅವಳಿಗೂ ಕೂಡ ಆಗತ್ತೆ. ಅದಾದ್ಮೇಲೆ ಒಂದು ವಾರದ ನಂತರದಲ್ಲಿ ಏನಾಗತ್ತೆ, ಒಂದು ದಿನ ಸಂಜೆ ಅವ್ರ ಮನೆಗೆ ಅಕ್ಕನ ಎರಡನೇ ಮಗ ರವಿ ಏನ್ ಬಂದಿರ್ ಬಂದಿರ್ತಾನೆ. ಸುರೇಶ್ ಮಾವ ಬಂದಿಯಾನ ಅಕ್ಕ ಅಂತ ಅಂದ್ಬಿಟ್ಟು ಅವನ್ನ ಕೇಳ್ತಾನೆ. ಯಾಕೆ ಅಂತ ಕೇಳಿದ್ರೆ ರೇಖಕ್ಕ ಕೇಳೋದು ಅದಕ್ಕೆ ಅಂತ ಹೇಳಿ ಹೇಳ್ತಾನೆ. ಇಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸೊ ಅವಳಿಗೆ ಟೈಪಿಸ್ಟ್ ಕೆಲಸವನ್ನು ಕೂಡ ಇದೇ ಸುರೇಶ ಕೊಡ್ಸಿರ್ತಾನೆ. ಆ ತಕ್ಷಣಕ್ಕೆ ಅವಳಿಗೆ ಇನ್ನೂ ಏನೋ ಕೆಲಸ ಇರ್ಬೋದೋ ಏನೋ ಇನ್ನೂ ಬಂದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಾದ್ಮೇಲೆ ರವಿ ಇನ್ನೇನು ಹೊರಡ್ಬೇಕು ಅಂತ ಹೇಳ್ತಾನೆ. ಮಾಮಿ ನನ್ನ ಹತ್ರ ಒಂದು ಹೊಸ ಸುವೇಗ ಗಾಡಿ ಇದೆ ನೋಡಿ ಬನ್ನಿ ಅಂತ ಹೇಳ್ತಾರೆ. ಮಾಮ ಮೂರುವರೆ ಸಾವಿರ ಕೊಟ್ಟು ನನಗೆ ಅದನ್ನ ಕೊಡ್ಸಿದ್ರು ಅಂತ ಹೇಳಿ ಹೇಳಿದ ತಕ್ಷಣ ಅವಳಿಗೆ ಇನ್ನೂ ಕೂಡ ಒಂದ್ ರೀತಿ ಕೋಪ ಅನ್ನೋದು ಜಾಸ್ತಿ ಆಗತ್ತೆ. ಸೊ ಅವನು ಎಲ್ಲವೂ ಕೂಡ ಅವ್ರ ಅಕ್ಕನ ಮನೆಗೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಂದು ಅನ್ನೋದೊಂದು ಸಂಬಳ ಇದೆ ಅಲ್ವಾ, ಅದ್ರ ಮೂಲಕ ನನ್ಗೆ ಏನ್ ಬೇಕೋ ಅದನ್ನ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿ, ಬಟ್ ನನಗೆ ಬೇಕಾಗಿರೋದೇನೋ ಅವನ ಪ್ರೀತಿ ಅಷ್ಟೇ, ಅದು ಬಿಟ್ಟು ನನಗಿನ್ನೇನು ಬೇಡ ಅಂತ ಹೇಳಿ ಅವಳು ಯೋಚನೆ ಮಾಡ್ತಾಳೆ. ಹೀಗೆ ಒಂದು ವರ್ಷ ಕಳೀತದೆ. ಒಂದು ವರ್ಷದ ಮೊದಲ ಆನಿವರ್ಸರಿ ಅನ್ನೋದು ಬರುತ್ತೆ. ಸೊ ಆನಿವರ್ಸರಿ ಬಂದಿರೋದ್ರಿಂದ ಅವಳೇನ್ ಮಾಡ್ತಾಳೆ, ಆಫೀಸಿಗೆ ಅರ್ಧ ದಿನ ರಜೆ ತೆಗೆದುಕೊಂಡು ಬೇಗ ಮನೆಗೆ ಬರ್ತಾಳೆ. ಸಿಹಿ ತಿಂಡಿ ಎಲ್ಲವನ್ನ ಮಾಡಿಟ್ಟಿರ್ತಾಳೆ. ಮಾಡಿಟ್ಟ ಮೇಲೆ ಹೊಸ ಸೀರೆಯನ್ನು ಕೂಡ ಹಾಕೊಳ್ತಾಳೆ. ಅದಾದ್ಮೇಲೆ ಅಲಂಕಾರವನ್ನು ಮಾಡ್ಕೊಳ್ತಾಳೆ. ಆದ್ಮೇಲೆ ಗಂಡ ಮನೆಗೆ ಬರ್ತಾನೆ. ಮನೆಗೆ ಬಂದ್ಮೇಲೆ ಅದೆಲ್ಲವನ್ನು ಕೂಡ ಗಮನಿಸಿ ಅವನು ಏನೂ ಕೂಡ ಮಾತಾಡೋದಿಲ್ಲ. ಆ ತಕ್ಷಣಕ್ಕೆ ಇವಳೆ, ಇದು ನಮ್ಮ ಮೊದಲ ಆನಿವರ್ಸರಿ ಅಲ್ವೇ ಅಂತ ಹೇಳಿ ಜ್ಞಾಪಿಸ್ತಾಳೆ. ಹೌದಲ್ಲ, ನನಗೆ ಮರೆತೇ ಹೋಗಿತ್ತು, ನನ್ನ ಸ್ವಭಾವ ನಿನಗೆ ಗೊತ್ತಲ್ವಾ, ನಾನು ಯಾವುದೇ ತಾರೀಖುಗಳ ಕಡೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವಿಶೇಷತೆಯನ್ನ ಮಹತ್ವವನ್ನ ನಾನು ಕೊಡೋದಿಲ್ಲ, ಇದು ನಿನಗೂ ಮೊದಲು ಗೊತ್ತಿತ್ತು ಅಲ್ವಾ ಅಂತ ಹೇಳಿ. ಆದ್ರೂ ಅವಳು ಕೂಡ ಏನ್ ಮಾಡ್ತಾಳೆ, ಮಾರ್ಕೆಟ್ ಕಡೆ ಹೋಗೋಣವಾ ಅಂತ ಹೇಳಿ ಮಾರ್ಕೆಟ್ ಕಡೆ ಬರ್ತಾರೆ. ಅದಾದ್ಮೇಲೆ ಇವನೇ ಮತ್ತೆ ಇವನಿಗಿನ್ನೂ ಅರ್ಥ ಆಗ್ಲಿ ಅಥವಾ ಇವನೇ ಏನಾದ್ರು ಒಂದು ಕೊಡಿಸ್ಲಿ ಅಂತ ಹೇಳಿ ಅವಳು ಏನ್ ಮಾಡ್ತಾಳೆ, ಆ ಸ್ಯಾರಿ ಚೆನ್ನಾಗಿದೆ ಅಲ್ವಾ ಅದು ಹಾಕಿರೋದು ಅಂತ ಹೇಳ್ತಾಳೆ. ಅವನು ಅದ್ರ ಬಗ್ಗೆನೂ ಕೂಡ ಏನು ಹ್ಞೂ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಏನೂ ಮಾತಾಡ್ದಲೆ ಮನೆ ಕಡೆಗೆ ಬರ್ತಾರೆ. ಸೊ ಆದ್ರೆ ಅವನ ಸ್ವಭಾವವೇ ಹಾಗೆ ಅಂತ ಹೇಳಿ ಅವಳಿಗೆ ಮೊದಲು ಗೊತ್ತಿರೋದ್ರಿಂದ ಅವಳು ಏನು ಕೂಡ ಮಾತಾಡೋದಕ್ಕೆ ಹೋಗೋದಿಲ್ಲ. ಅದಾದ್ಮೇಲೆ ಮತ್ತೆ ಏನಾಗತ್ತೆ, ಮರುವಾರ ಅಂದ್ರೆ ಒಂದು ವಾರ ಆದ್ಮೇಲೆ ಇವನೇ ಮನೆಗೆ ಬೇಗ ಬಂದ್ಬಿಟ್ಟು ಕಾಫಿನೂ ಕುಡಿದಲೆ ತನ್ನ ಹೆಂಡತಿಯನ್ನು ರೆಡಿಯಾಗಿ ಅಂತ ಹೇಳಿ ಬೇಗ ಮನೆಗೆ ಬಂದು ಆ ಹೆಂಡತಿಯನ್ನು ಕರ್ಕೊಂಡು ಇಲ್ಲಿಗೆ ಹೊರಡ್ತಾರೆ. ಹೊರಟ ಮೇಲೆ ವಾರ್ಲಿ ರಸ್ತೆ ಕಡೆಗೆ ಯಾವಾಗ ಟ್ಯಾಕ್ಸಿ ತಿರುಕೊಳ್ಳುತ್ತೋ, ಹೋ ಇದು ಅವ್ರ ಅಕ್ಕನ ಮನೆ ಕಡೆನೇ ಹೋಗ್ತಾ ಇರೋದು ಅಂತ ಹೇಳಿ ಗೊತ್ತಾಗತ್ತೆ. ಅದಾದ್ಮೇಲೆ ಒಳಗೆ ಬರ್ತಾರೆ. ಬಂದು ಏನು ಏನು ಇಷ್ಟೊಂದು ವಯ್ಯಾರವಾಗಿದ್ದಾಳಲ್ಲ ಅಂತ ಹೇಳಿ ನೋಡಿದ್ಮೇಲೆ ಅವಳೇ ಬಂದು ಹೇಳ್ತಾಳೆ, ಇವತ್ತು ನನ್ನ ಬರ್ತ್ಡೇ ಅಂತ ಹೇಳ್ಬಿಟ್ಟು ಈ ಸೀರೆ ನಿಮಗೆ ಲೈಕ್ ಆಯ್ತಲ್ವೇನ್ರಿ, ಇದು ನಮ್ಮ ಸುರೇಶ್ ಮಾವನೇ ಕೊಡಿಸಿದ್ದು ಅಂತ ಹೇಳಿ ಹೇಳ್ತಾಳೆ. ಆ ತಕ್ಷಣ ಅವಳಿಗೆ ಇನ್ನೂ ಕೂಡ ಕೋಪ ಅನ್ನೋದು ಜಾಸ್ತಿ ಆಗ್ಬಿಡತ್ತೆ. ಸರಿ ಆಯಿತು, ಅವಳು ಬರ್ಸ್ ಬಸರಿ ಆದ್ಲು. ಸೊ ಬಸರಿ ಆಗಿರೋದ್ರಿಂದ ಸದಾ ತನ್ನ ಗಂಡ ನನ್ನ ಜೊತೆಯಲ್ಲೇ ಇರಬೇಕು ಅಂತ ಹೇಳಿ ಆ ಯೋಚನೆ ಮಾಡ್ತಾ ಇರ್ತಾಳೆ. ಅವನ ಆಫೀಸಿಂದ ಎರಡೆರಡು ದಿನ ಎಲ್ಲೋ ಎರಡೆರಡು ದಿನ ಹೊರಗಡೆ ಹೋಗಿ ಮತ್ತೆ ಎರಡು ದಿನ ಹಿಂಗೆ ಬಂದು ಈ ಥರ ಮಾಡ್ತಾ ಇರೋದ್ರಿಂದ ಅವಳಿಗೂ ಕೂಡ ಕೋಪ ಅನ್ನೋದು ಜಾಸ್ತಿ ಆಗುತ್ತೆ. ಏನಾದರೂ ಈಗ ಹೊಸ ಬ್ರಾಂಚಿಗೆ ಅವನು ಚೇಂಜ್ ಆಗಿರೋದ್ರಿಂದ ಅಲ್ಲಿಗೆ ಏನಾದ್ರು ಫೋನ್ ಮಾಡಿ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ನಾನೇ ಯಾಕೆ ನನ್ನ ಗಂಡನ ಬಗ್ಗೆ ಆ ಥರ ನಾನು ತಿಳ್ಕೊಳ್ಬೇಕಾ ಅಂತ ಹೇಳಿ ಅವಳೇ ಕೂಡ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿಲ್ಲ. ಅಕಸ್ಮಾತ್ ಈಗ ಫೋನ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಅವ್ನು ಟೂರ್ ಹೋಗಿಲ್ಲ, ಇಲ್ಲೇ ರಜಾ ಹಾಕೊಂಡು ಎಲ್ಲೋ ಹೋಗೀನಿ ಅಂತ ಹೇಳಿದ್ರೆ ನಾನು ಅದನ್ನು ತಡ್ಕೊಳಕ್ಕಾಗತ್ತಾ? ಸೊ ಆಗೋದಿಲ್ಲ. ಈ ಥರ ಎಲ್ಲ ಯೋಚನೆ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಮಾಡೋಕ್ಕೆ ಹೋಗ್ತಾಳೆ. ಹಾಗೆ ಇದಿರ್ತಾಳೆ. ಅದಾದ್ಮೇಲೂ ತನ್ನ ಗಂಡನ ಜೊತೆಗೆ ಜಗಳ ಆಡ್ತಾಳೆ. ಜಗಳ ಆಡಿದ ಮೇಲೂ ಕೂಡ ತನ್ನ ತಾಯಿತನ ಈಗ ಬಂದಿದೆಯಲ್ಲ, ಸೊ ಅದಕ್ಕೋಸ್ಕರವಾಗಾದ್ರೂ ಅವಳೇ ಯೋಚನೆ ಮಾಡಿಕೊಂಡು ಸಮಾಧಾನ ಆಗ್ಬಿಟ್ಟು ಎದುರಿಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇರೋ ಇದೆ ಅನ್ನೋ ಟೈಮಲ್ಲಿ ನೀವು ರಜಾ ಹಾಕೊಂಡ್ ಬಂದ್ಬಿಟ್ರಿ ಅಂತ ಹೇಳಿ ಅವಳು ಹೆರಿಗೆಗೆ ಅಂತ ಹೇಳಿ ಹುಬ್ಬಳ್ಳಿಗೆ ಬರ್ತಾಳೆ. ಆವಾಗಲೂ ಕೂಡ ಹೇಗೆ ಇನ್ನು ಹಮೀದಾ ಬಾನು ಸಿಗ್ತಾಳೆ. ಹಮೀದಾ ಬಾನು ಸಿಕ್ಕದ ಮೇಲೆ ಆ ಗಂಡ ಅವಾಗ ಬಂದಿರ್ತಾನೆ. ಹಮೀದಾ ಬಾನುವಿನ ಕೊನೆ ಇಬ್ರು ಮಕ್ಕಳಿಗೆ ಸೀರಿಯಸ್ ಆಗಿರ್ತಕ್ಕಂಥ ಒಂದು ಟೈಫಾಯ್ಡ್ ಜ್ವರ ಬಂದಿರುತ್ತೆ. ಅದನ್ನ ನೋಡಿದ ತಕ್ಷಣ ಅವನೇನ್ ಮಾಡ್ತಾನೆ, ಹೆಂಡ್ತಿನ ಇದ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಅದಾದ್ಮೇಲೆ ಆ ಮಕ್ಕಳು ಇಬ್ರು ಕೂಡ ಸತ್ತೋಗ್ತವೆ. ಆ ಟೈಮಲ್ಲಿ ಇಮಾಮ್ ಬಿ ಏನ್ ಹೇಳ್ತಾನೆ, ಹೋ ಆದ್ಮಿ ನಹಿ ಹೇ ಸೈತಾನ್ ಹೇ ಅಂತ ಹೇಳಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೋತಾ ಇರ್ತಾಳೆ. ಲಕ್ಷ್ಮಿನೂ ಕೂಡ ಹೇಳ್ತಾಳೆ, ಏನು ಮಾತಾಡೋದಕ್ಕೆ ಅವಳ ಹತ್ರ ಮಾತಿಲ್ಲ. ಸೊ ಇವೆಲ್ಲ ಆದ್ಮೇಲೆ ಲಕ್ಷ್ಮಿಗೆ ಮಾತು ಕೊಟ್ಟಿದ್ದಂತೆ ಆ ಗಂಡ ಆ ಟೈಮಿಗೆ ಬರಲಿಲ್ಲ. ಅದಾಗೆಲ್ಲ ಆದ್ಮೇಲೆ ಒಂದು ತಿಂಗಳಾದ್ಮೇಲೆ ಅವನು ಬರ್ತಾನೆ. ಬಂದ ಮೇಲೆ ಅವ್ರು ಬರ್ಲಿಲ್ಲ ಅಂದ್ರೆ ಏನು ಯೋಚನೆ, ನಾವೆಲ್ಲ ಇದೀವಲ್ವಾ, ಅವ್ರಿಗೇನು ಕೆಲಸ ಇರುತ್ತೋ ಅಂತ ಹೇಳಿ ತಾಯಿ ಸಮಾಧಾನ ಮಾಡಿರ್ತಾಳೆ. ಅದಾದ್ಮೇಲೆ ಬರ್ತಾರೆ. ಬಂದ ಮೇಲೆ ಒಂದು ತಿಂಗಳಾದ್ಮೇಲೆ ಇವಾಗಾದ್ರೂ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಬರ್ಲಿಲ್ಲ ಅಂತ ಕೇಳಿದ. ಈ ಥರ ರೇಖನಿಗೆ ಕಾಲ್ ಆಕ್ಸಿಡೆಂಟ್ ಆಗೋಗಿತ್ತು, ಅವಳನ್ನ ನೋಡ್ಕೊಳಕ್ಕೆ ಯಾರು ಇರಲಿಲ್ಲ, ಸೊ ಆದ್ರಿಂದ ಅಲ್ಲಿ ಇಲ್ಲಿ ಹೋಗೋದಕ್ಕೆ ಟೈಮ್ ಆಗೋಯ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ ಅಂತ ಹೇಳಿ ಕಾರಣವನ್ನ ಕೊಡ್ತಾನೆ. ಅದಾದ್ಮೇಲೆ ತನ್ನ ಗಂಡ ರಿಟರ್ನ್ ಹೋದ್ಮೇಲೆ ಅವ್ರ ಮೇಲೆ ಅನುಮಾನ ಬಂದ್ಬಿಟ್ಟು ಇವಳು ಏನ್ ಮಾಡ್ತಾಳೆ, ಮೂರು ತಿಂಗಳಿಗೆ ನಾನು ಮುಂಬೈಗೆ ಹೋಗ್ತೀನಿ ಅಂತ ಹೇಳಿ ಮಗುವಿನ ಜೊತೆಗೆ ಅವಳು ಬಂದ್ಬಿಡ್ತಾಳೆ. ಅದ್ರ ಜೊತೆಗೆ ಹಮೀದಾ ಬಾನುವಿನ ಎರಡನೇ ಮಕ್ಕಳನ್ನು ಕೂಡ ಕರ್ಕೊಂಬಂದಿರ್ತಾಳೆ. ಕರ್ಕೊಂಬಂದು ಮನೆಯೆಲ್ಲವನ್ನ ತೋರಿಸಿ ಅವಳಿಗೆ ಏನ್ ಬೇಕಾಗಿರ್ತಕ್ಕಂಥ ಅಡುಗೆ ಎಲ್ಲವನ್ನು ಕೂಡ ಮಾಡಿಟ್ಟಿರ್ತಾಳೆ. ಅದಾದ್ಮೇಲೆ ಇಷ್ಟು ದಿನ ನೀವು ಹೋಟ್ಲಲ್ಲಿ ಊಟ ಮಾಡಿರ್ತೀರಲ್ವಾ, ಸೊ ಅದಕ್ಕೋಸ್ಕರ ಇವತ್ತು ನೀವು ಇಲ್ಲೇ ಊಟ ಮಾಡಲಿ ಅಂತ ಹೇಳಿ ಊಟ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾನು ಯಾಕೆ ಹೊರಗಡೆ ಊಟ ಮಾಡಲಿಲ್ಲ, ಮಕ್ಕಳ ಮನೆ ಇಲ್ವಾ, ನಾನು ಹೋಗಿ ಊಟ ಮಾಡ್ತಾ ಇದ್ದೆ ದಿನ, ನಾನು ಯಾಕೆ ಹೋಟೆಲ್ನಾಗ ಊಟ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಸೊ ಅದಾದ್ಮೇಲೆ ಅವಳೊಂದು ಇಂಪಾರ್ಟೆಂಟ್ ಪರ್ಫ್ಯೂಮ್ ತೊಗೊಂಬಂದಿರ್ತಾಳೆ, ಅದೆಲ್ಲವನ್ನು ಹಾಕೊಂಡು ಬನ್ನಿ ಮಲ್ಕೊಳ್ಳೋಣ ಅಂತ ಹೇಳ್ತಾಳೆ. ಇಲ್ಲ ನೀನು ಇವಾಗ ಮಲ್ಕೋ, ಇಲ್ಲ ಅಕಸ್ಮಾತ್ ನೀನು ಮಲ್ಕೊಂಡಿದ್ದ ತಕ್ಷಣ ಏನಾಗುತ್ತೆ, ಮಗು ಜೊತೆ ಮಲ್ಕೋ ಹೋಗಕ್ಕೆ ಮಗು ಎದ್ದೊಳ್ತು ಅಂತ ಹೇಳಿದ್ರೆ ನೀನು ಎದ್ದು ಪೂರ್ತಿ ನೈಟ್ ನಿದ್ದೆ ಇರೋದಿಲ್ಲ ನಿನಗೆ, ಹೋಗು ಅಂತ ಹೇಳಿ ಹೇಳ್ತಾಳೆ. ಹೀಗೆ ಎರಡು ಮೂರು ತಿಂಗಳು ಅವಳ ಹತ್ರಕ್ಕೆ ಹೋದ್ರು ಕೂಡ ಅವನು ದೂರ ತಳ್ತಾ ಇದ್ದ. ಸೊ ಹೀಗೆ ಅವಳಿಗೆ ಏನಾಗ್ತಾ ಇತ್ತು, ಒಂದು ರೀತಿಯಾಗಿ ಬೇಜಾರು ಅನ್ನೋದು ಜಾಸ್ತಿ ಆಗ್ತಾ ಇತ್ತು. ಆಮೇಲೆ ಆ ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ನಿಮ್ಮ ಅಕ್ಕನ ಅಂದ್ರೆ ನಿಮ್ಮ ಗಂಡನ ಅಕ್ಕನ ಮಗಳ ಅವಾಗ ಇವಳಿಗೆ ಬಂದು ಹೋಗ್ತಾ ಇದ್ಲು ಅನ್ನೋ ಒಂದು ಮಾತನ್ನು ಕೂಡ ಅವ್ರಿಗೆ ಹೇಳ್ತಾಳೆ. ಅದಾದ್ಮೇಲೆ ಗಂಡ ವಿಪರೀತವಾಗಿ ಕುಡ್ಕೊಂಡು ಮನೆಗೆ ಲೇಟಾಗಿ ಬರೋದೆಲ್ಲವೂ ಕೂಡ ನಡೀತಾ ಇರ್ತವೆ. ಸೊ ಇದು ಹಾಗೆ ಇನ್ನು ಕೆಲವು ತಿಂಗಳುಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ. ಮದುವೆಗೆ ಮೊದಲು ಅವನು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಆಶ್ವಾಸನೆಗಳನ್ನು ಕೊಡ್ತಾ ಇದ್ನೋ ರೊಮ್ಯಾಂಟಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಆ ಆಶ್ವಾಸನೆಗಳೆಲ್ಲವನ್ನು ಕೂಡ ಕಳ್ಕೊಳ್ತಾ ಬರ್ತೀನಿ. ಅದ್ರ ಜೊತೆಗೆ ಇದರ ಮೇಲೆ ಇರ್ತಕ್ಕಂಥ ಉತ್ಸಾಹವನ್ನು ನನಗೂ ಕೂಡ ಕಳೆಯೋ ರೀತಿನಲ್ಲಿ ಅವನು ನಡ್ಕೊಳ್ತಾ ಇದ್ದಾನೆ, ಒಂದು ರೀತಿ ಜಿಗುಪ್ಸೆ ತರಿಸೋ ರೀತಿನಲ್ಲಿ ಅವನು ನಡ್ಕೊಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಳೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಾರ ಪೂರ್ತಿ ಸುರೇಶ ಮನೆಗೆ ಬರಲೇ ಇಲ್ಲ. ಅವಳಿಗೆ ಭಯ ಆಗೋಯ್ತು. ಸೊ ಭಯ ಆಗೋಗಿ ಬ್ಯಾಂಕಿಗೆ ಫೋನ್ ಮಾಡ್ತಾಳೆ. ಬ್ಯಾಂಕಿಗೆ ನಾನು ಫ್ರೆಂಡ್, ಅವಳು ಅವ್ರ ಫ್ರೆಂಡ್ ನಾನು ಮಾತಾಡ್ತಿರೋದು ಅಂತ ಹೇಳಿದ್ಮೇಲೆ ಹೇಳ್ತಾಳೆ. ಸೊ ಅವರು ರಜೆ ತಗೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗತ್ತೆ. ಆಮೇಲೆ ಗೊತ್ತಾದ ಮೇಲೆ ಅವ್ರ ಅಕ್ಕನ ಮನೆಗೆ ಹೋಗಿ ವಿಚಾರಿಸಿದ್ರೆ ಏನಾಗುತ್ತೆ ಅಂತ ಹೇಳಿ ಅನ್ಕೊಂಡು ಅವಳೇ ಸುಮ್ಮನೆ ಆಗ್ಬಿಡ್ತಾಳೆ. ಇವೆಲ್ಲ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ವಾರ ಆದ್ಮೇಲೆ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದ್ಮೇಲೆ ಗಡ್ಡ ಎಲ್ಲವೂ ಕೂಡ ಬೆಳೆದಿರ್ತದೆ, ಕೂದಲು ಕೆದರೋಗಿರ್ತದೆ, ಸುಖ ಸುಖ ಆಗಿರ್ತಕ್ಕಂಥ ಬಟ್ಟೆ ಎಲ್ಲವೂ ಕೂಡ ನೋಡ್ತಾನೆ. ಅದಾದ್ಮೇಲೆ ಯಾಕೆ ಯಾಕೆ ಅಂದ್ರೆ ಪ್ರೀತಿಯಿಂದನೇ ಅವನನ್ನ ಮಾತಾಡ್ಸಕ್ಕೆ ಇವಳು ಮುಂದಾಗ್ತಾ ಹೋಗ್ತಾಳೆ. ನೀವು ಯಾಕೆ ಈ ತರ ಇದ್ರಿ, ಎಲ್ಲೋಗಿದ್ರಿ, ಏನ್ ಮಾಡ್ತಾ ಇದ್ರಿ ಅಂತ ಹೇಳಿ ಕೇಳಿದಾಗ ಅವನ್ ರೇಖಾ ರೇಖನ್ಗೆ ಬಹಳ ಕೆಟ್ಟದಾಗಿರ್ತಕ್ಕಂಥ ಮಲೇರಿಯಾ ರೋಗ ಬಂದಿತ್ತು, ಆಸ್ಪತ್ರೆಗೆ ಸೇರಿಸಿದ್ರೆ ಯಾರು ಕೂಡ ನೋಡ್ಕೊ ಇರೋ ಇರೋಕ್ಕೆ ಮುಂದೆ ಬರಲಿಲ್ಲ. ಸೊ ಆದ್ರಿಂದ ನಾನೇ ಅವಳನ್ನ ನೋಡ್ಕೊಳ್ಬೇಕಾಗ್ತಿತ್ತು ಅಂತ ಹೇಳಿ ಹೇಳ್ತಾಳೆ. ಅವಾಗ ಇನ್ನೂ ಕೋಪ ಜೋರಾಗ್ಬಿಡತ್ತೆ. ಆ ಟೈಮ್ಗೆ ಅವಳು ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ನೀನು ನನ್ನ ಲಗ್ನ ಆಗೋ ಬದಲು ಹೀಗೆ ನನ್ನನ್ನು ದಿನ ಕೊಲ್ಲೋ ಬದಲು ಆ ರೇಖನನ್ನೇ ಬದಲು ಲಗ್ನ ಆಗ್ಬೇಕಾಗಿತ್ತು ನೀನು ಅಂತ ಹೇಳಿದ ತಕ್ಷಣ ಅವ್ನು ಜೋರ ಕೆನ್ನೆ ಹೊಡಿತಾನೆ. ಆ ಟೈಮ್ಗೆ ಅವಳಲ್ಲೇ ದುಃಖದಿಂದ ಕೂಸಿತಾಳೆ. ಕೂಸಿದ ಮೇಲೆ ಅವಳು ನನಗೆ ತಂಗಿ ಸಮಾನ, ಹೀಗೆಲ್ಲ ಹೊಲ್ಸ್ ವಿಚಾರ ಹೇಳ್ಬೇಡ, ನೀನ್ ಆ ಥರ ಹೊಲ್ಸ್ ವಿಚಾರ ನೋಡಿರೋದ್ರಿಂದ ನೀನ್ ಈ ಥರ ಮಾತಾಡ್ತಿದ್ಯಾ ಅಲ್ವಾ ಅಂತ ಹೇಳಿ ಹೇಳ್ತಾನೆ ಹೇಳ್ತಾನೆ. ಅದಾದ್ಮೇಲೆ ಇವಳು ಮಾರನೇ ದಿನ ಬೆಳಗ್ಗೆನೆ ಹೋಗಿ ಎಲ್ಲಿಗೆ ಬ್ಯಾಂಕಿಗೆ ಹೋಗಿ ಸಿಕ್ ಲೀವ್ ತೆಗೆದುಕೊಳ್ತಾಳೆ. ಅದಾದ್ಮೇಲೆ ಮಗು ಮತ್ತಿಬ್ಬರನ್ನೇ ಕರ್ಕೊಂಡು ಅವಳು ಹುಬ್ಬಳ್ಳಿ ಬರ್ತಾಳೆ. ಅವರ ತಂದೆ ತಾಯಿ ಎಲ್ಲರೂ ಕೂಡ ಅವಳನ್ನ ರಿಸೀವ್ ಮಾಡ್ಕೊಳ್ತಾರೆ. ರಿಸೀವ್ ಮಾಡ್ಕೊಂಡ ಮೇಲೆ ಅವಳು ಹಾಗೆ ಇರ್ತಕ್ಕಂಥ ಕೆಲವೊಂದು ದಿನ ಆದ್ಮೇಲೆ, ಎರಡು ತಿಂಗಳಾದ್ಮೇಲೆ ಮತ್ತೆ ಅವಳು ಯೋಚನೆ ಮಾಡ್ತಾಳೆ, ಇಷ್ಟು ದಿನ ರಜಾ ಹಾಕಿದ್ದೀನಲ್ವಾ, ಸೊ ಅವನ ಮನೇಲೆ ಅವನ ಜೊತೆಲಿ ಇರ್ಬೇಕಾ, ಅಥವಾ ಅವನ ಊರಲ್ಲೇ ನಾನು ಇರ್ಬೇಕಾ, ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಕೇಳ್ಕೊಂಡು ಹೋಗ್ಬೇಕಾ, ಅಥವಾ ನೌಕರಿಯನ್ನ ಬಿಟ್ಕೊಡ್ಬೇಕಾ, ಹಾಗಾದ್ರೆ ಇದೇ ಬದುಕನ್ನ ಕಟ್ಕೊಂಡು ಹೋಗ್ಬೇಕಾ. ಸೊ ತಂದೆ ತಾಯಿ ಮ ಅಂದ್ರೆ ನನ್ನ ಅವರ ವೈಮನಸ್ಸದ ಮೂಲಕವಾಗಿ ನನ್ನ ತಂದೆ ತಾಯಿಗೆ ಯಾಕೆ ನಾನು ನೋವನ್ನು ಕೊಡಬೇಕು, ಈ ಥರ ಎಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಇದ್ದ ಇರಬೇಕಾದಾಗ ಯಾಕೆ ಈ ಥರ ಎಲ್ಲ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಈಗಿನ್ನು ಹುಟ್ಟಿರ್ತಕ್ಕಂಥ ನನ್ನ ಮಗನಿಗೆ ಅಪ್ಪ ಅಂತ ಹೇಳಿ ಕರೆಯೋದಕ್ಕೆ ಅಪ್ಪ ಇರೋದು ಬೇಡವಾ, ಇವೆಲ್ಲವನ್ನ ಯೋಚನೆ ಮಾಡ್ತಾ ಇದ್ದ. ಏನೋ ಒಂಥರ ಗೊಂದಲದಲ್ಲಿರ್ತಾಳಲ್ಲ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಬಂದು ಯಾಕೆ ಲಕ್ಷ್ಮಿ ಈ ಥರ ಇದೆಯಾ ಅಂತ ಹೇಳಿ, ಯಾಕೆ ಒಂಥರ ಇದೆಯಲ್ಲ ಅಂತ ಹೇಳ್ತಾಳೆ. ಏನಿಲ್ಲ, ಹಾ ಹುಬ್ಬಳ್ಳಿಗೆ ಹೊರಡುವ, ಬಾಂಬೆಗೆ ನಾನು ಹೊರಡ್ತೀನಿ, ಸೊ ತಮ್ಮನಿಗೆ ಹೇಳ್ಬಿಟ್ಟು ಬುಕ್ ಮಾಡಿಸ್ಬಿಡು ಟಿಕೆಟನ್ನು ಅಂತ ಹೇಳ್ತಾಳೆ. ಏ ಅಂತ ಅಂದ್ಬಿಟ್ಟು ಆದ ತಕ್ಷಣಕ್ಕೆ ನಗ್ತಾಳೆ, ತಾಯಿ ಕೂಡ ನಗ್ತಾಳೆ. ಲಕ್ಷ್ಮಿ ಊರಿಗೆ ಹೋಗ್ತಾಳೆ ಅಂತ ಹೇಳಿದ ತಕ್ಷಣ ಇಮಾಬಿ ಮತ್ತೆ ಹಮೀದಾ ಬಾನು ಎಗೈನ್ ಮತ್ತೆ ಬರ್ತಾರೆ. ಮತ್ತೆ ಬಂದ್ಬಿಟ್ಟು ಅವರನ್ನ ಆದರೋಪಚಾರಗಳನ್ನ ಮಾಡ್ತಾರೆ. ಅದಾದ್ಮೇಲೆ ಅವಳ ಹತ್ರ ಇರ್ತಕ್ಕಂಥ ಕೆಲವೊಂದು ಬಟ್ಟೆ ಅಷ್ಟೆಲ್ಲವನ್ನ ಈಸ್ಕೊಳ್ತಾಳೆ. ಈಸ್ಕೊಂಡು ಆಮೇಲೆ ಇಮಾಂಬಿ ಅವರ ಮಹಮ್ಮದ್ ಗೌಸ್ ಬೇಕಾ ಬಿಟ್ಟಿಯಾಗಿ ಮಾತಾಡ್ತಾ ಹೋಗ್ತಾಳೆ. ನಾ ಎರಡು ದಿನದಾಗ ಊರಿಗೆ ಹೋಗ್ತೀನಿ ಹಮೀದಾ ಅಂತ ಹೇಳಿ ಅವಳಿಗೆ ಹೇಳ್ತಾಳೆ. ಅವಳಿಗೂ ಕೂಡ ವಯಸ್ಸಾಗಿದೆ, ನೀನು ಏನಾದರೂ ಮಾಡೋಳನ್ನ ನೋಡ್ಕೋ ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಸಲ ಲಕ್ಷ್ಮಿ ಅವಳು ಹೋಗ್ಬೇಕಾದಾಗ ನೀನ್ ಯಾಕೆ ಆತನನ್ನು ಒದ್ದು ಓಡಿಸುವುದಿಲ್ಲ ಹಮೀದಾ ಅಂತ ಹೇಳಲೇ ಇಲ್ವಲ್ಲ. ಅವಾಗ ಹಮೀದಾ ಭಾನುಗೆ ಆಶ್ಚರ್ಯ ಆಗೋಯ್ತು. ಸೊ ಅವಳಿಗೆ ಆಶ್ಚರ್ಯ ಯಾಕಾಗಿದೆ ಅಂತ ಹೇಳಿದ್ರೆ, ತನ್ನ ರೀತಿಯಲ್ಲಿಯೇ ಅವಳ ಸಂಸಾರವೂ ಆಗಿದ್ಯಾ ಅನ್ನೋ ಒಂದು ರೀತಿಯಲ್ಲಿ. ಅಂದ್ರೆ ಇಡೀ ಟೋಟಲ್ ಕತೆ ಏನ್ ಹೇಳಕ್ ಹೊರಟಿದೆ ಅಂತ ಹೇಳಿದ್ರೆ, ಎರಡು ಸಂಸಾರಗಳು ಯಾವ ರೀತಿ ದಿಕ್ಕೆಟ್ಟು ಅಲಿಯೋ ರೀತಿನಲ್ಲಿ ಆಗ್ತಾ ಹೋಗ್ತಾ ಇದೆ. ಇದರ ಮೂಲಕವಾಗಿ ಮಹಿಳೆಯ ಒಂದು ಬದುಕು, ಧೈರ್ಯವಾಗಿರ್ತಕ್ಕಂತಹ ಬದುಕು ನಾನು ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಯಾರಿಲ್ಲ ಅಂತ ಹೇಳಿದ್ರು ಕೂಡ ನನ್ನ ಕೈಲಿ ಆಗತ್ತೆ ಅನ್ನೋ ಒಂದು ದೃಷ್ಟಿಕೋನವನ್ನು ಕೂಡ ಈ ಪಾಠದ ಮೂಲಕವಾಗಿ ಅಥವಾ ಈ ಕಥೆಯ ಮೂಲಕವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.